ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಹೆಚ್ ಡಿ ಕೋಟೆಯಲ್ಲಿ ಹಾಡು ಹಗಲಲ್ಲೇ ಹುಲಿಗಳ ಓಡಾಟ ಅದುವೇ ಒಂದಲ್ಲ ಎರಡಲ್ಲ ಮೂರು ಇವುಗಳು ಕಾಣಿಸಿಕೊಂಡಿದ್ದು ಹೆಚ್ ಡಿ ಕೋಟೆಗೆ ಸಮೀಪವೇ ಇರುವ ತಾಲೂಕಿನ ಚೌಕಹಳ್ಳಿ ಗ್ರಾಮದ ರವಿಕುಮಾರ್ ಎಂಬುವವರ ಜಮೀನಿನಲ್ಲಿ ಇವರು ಬೆಳೆದಿರುವ ಕೊಳೆಗೆಣಸು ಅಥವಾ ಮರಗೆಣಸು ಬೆಳೆದಿರುವ ಪ್ರದೇಶದಲ್ಲಿ ಇಂದು ಬೆಳಗ್ಗೆ ಸುಮಾರು ಹನ್ನೊಂದು ಮೂವತ್ತರಲ್ಲಿ ಜಮೀನಿಗೆ ನೀರು ಹಾಯಿಸುವ ವೇಳೆ ಜಮೀನಿನಲ್ಲಿ ಬೀಡು ಬಿಟ್ಟಿದ್ದ ತಾಯಿ ಹಾಗೂ ಎರಡು ಮರಿ ಹುಲಿಗಳನ್ನು ರವಿಕುಮಾರ್ ಬರುವಿಕೆಯನ್ನು ಕಂಡ ತನ್ನ ಮರಿಗಳೊಂದಿಗೆ ಆರು ಅಡಿ ಎತ್ತರದ ಬೇಲಿಯನ್ನು ಹಾರಿ ತಪ್ಪಿಸಿಕೊಂಡಿದೆ.
ನೀವು ಹೋಗ್ತೀರಮ್ಮ?
ತದನಂತರ ನೆರೆಹೊರೆಯವರ ಸಹಾಯದೊಂದಿಗೆ ಮತ್ತೊಮ್ಮೆ ಜಮೀನಿನ ಬಳಿ ಪರಿಶೀಲಿಸಿದಾಗ ಹುಲಿ ಹೆಜ್ಜೆಗಳು ಹಾಗೂ ಅದು ಮಲಗಿರುವ ಹಾಗೂ ಒದ್ದಾಡಿರಬಹುದಾದ ಗುರುತುಗಳು ಇದೀಗ ನಿರಂತರವಾಗಿ ಬೀಳುತ್ತಿರುವ ಸೈಕ್ಲೋನ್ ಮಳೆಯ ಕಾರಣದಿಂದ ಸ್ಪಷ್ಟವಾಗಿ ಗೋಚರಿಸಿದ್ದು ಈ ಸಂಬಂಧವಾಗಿ ಹೆಚ್ ಡಿ ಕೋಟೆ ವಲಯ ಅರಣ್ಯ ಅಧಿಕಾರಿಗಳು ಮುಂದಿನ ಕ್ರಮ ಕೈಗೊಂಡಿದ್ದಾರೆ.
ಹ್ಞೂ, ನೀವು ಭಾಳ ಜೋಪಾನಮ್ಮ, ನೀವು ಆಗಲ್ಲಪ್ಪ. ನೋಡಿ ಇಲ್ಲಿ ಇಲ್ಲಿ ನೋಡಪ್ಪ, ಇಲ್ಲಿ ಫಸ್ಟ್ ಕ್ಲಾಸ್ ಕಾಣುತ್ತೆ ಇಲ್ಲಿ. ಇದು ನಮ್ದ ನಮ್ದ ಅದ್ರದ್ದು? ಇಲ್ಲ ಇಲ್ಲ, ಅದ್ರದ್ದೇ ನೋಡಿ, ಅದು ಇದು ಅದು ಸೂಪರ್ ಆಗಿದೆ.
ಸರ್ ಇಲ್ಲಿ ಸರ್ ಇಲ್ಲಿ ಇಲ್ಲಿ ಇಲ್ಲಿ
ಏ ಇಲ್ಲಿ ಇಲ್ಲಿ ಸೂಪರ್ ಆಗಿದೆ,
ಇಲ್ಲಿ ಎಗ್ದೆ ಇಲ್ಲ, ಇಲ್ಲೂ ಒಂದ್ ಎಗ್ದೆ ಕಣ.
ಇದು ಸೂಪರ್ ಆಗಿದೆ ಹೆಜ್ಜೆ. ಹಾ
ಇಲ್ಲೇ ಬೇಡ, ಇಲ್ಲೇ ಬೇಡ, ಈಗ ಅಜ್ಜ
ಲೇ ಇಲ್ಲಿ ನೋಡು, ಇದು ಈಗ ಬಂದಿರೋದು.
ಇವ್ರ ಹೊಲದಲ್ಲಿ ಆರಾಮಾಗಿ ಹಿಡಿಬೋದಾಯ್ತು ಕಣ.
ಹಿಡಿಬೋದಾಗಿತ್ತು
ನೋಡ್ಕೊಂಡು ಎದ್ರಕೊಂಡು ಕೆಳಗೆ ಇಳ್ದಿಲ್ಲ, ನೋಡ್ಬಿಟ್ಟೆ ಕಣ್ಣಾರ ಅವರು ಫಾರೆಸ್ಟ್ನವ್ರೆ ನೋಡ್ಬಿಟ್ಟು.
ಸರ. ನಾವಿತ್ತಿಲ್ವ ಅಲ್ಲಿ ಅವತ್ತು, ನಾವೆಲ್ಲ ಅವತ್ತು ನನ್ನ ನೋಡ್ದಾಗ ಕೊಡೋದು.
ಹ್ಞೂ ಹ್ಞೂ.
ನನ್ನ ಇದ್ರೆ ಇವ್ರ ಅಪ್ಪನ ಇಬ್ಬರು ಬೈಕಲ್ಲಿ ಯಾರೋ ಇಬ್ರು
ಹೊಸಳ್ಳಿ ಅಂದ್ರೆ ಒಂದೊಂದು
ಅಟೆಂಡ್ ಮಾಡಿಲ್ಲ ಸರ್. ಇವನು ಬೈಕ್ ಓಡಿಸಿ ಹೋಯ್ತನಲ್ಲ ಮಧ್ಯೆ ಸೆಂಟ್ರಲ್ಲಿ, ನೋಡ್ಟು ಬೇರೆ ಜಂಪ್ ಆರ್ಬಿಟ್ರು ಅಷ್ಟೇ, ಇವ್ನ ಮೇಲೆ ಅಟ್ಯಾಕ್ ಮಾಡಿಲ್ಲ. ಅಲ್ಲಲ್ಲೇ ಮಲಗವ
ಅಲ್ಲಲ್ಲ, ಅದನ್ನ ಕಳಿಸ್ಕೊಡಿ. ಅಟ್ಲೀಸ್ಟ್ ನೇಮಿಗೆ ಚೇಂಜ್ ಆಗ್ಬೇಕಲ್ಲ. ನೀವು ಹೇಳಿದ್ದು ಚೇಂಜ್ ಮಾಡ್ಕೊಂತಿದೀನಿ ಅಂತಾನೆ ಹೇಳಿದಿರ ಅಲ್ವಾ? ಅದಕ್ಕೆ ಅದು ಚೇಂಜ್ ಆಗ್ಬೇಕಲ್ವಾ? ಅಟ್ಲೀಸ್ಟ್ ನೀವು ದಾಖಲಾತಿ ಯಾರು ಕಳಿಸ್ಕೊಟ್ರೆ ನಮ್ಮೂರು ಇದಾಗುತ್ತೆ.
ಹೋಗವ. ಇಲ್ಲಾಂದ್ರೆ ರಿವರ್ಸ್ ನಮಗೆ ರಿವರ್ಸ್ ಆಗಿದ್ರೆ ನಮ್ಗೆ ಭಾರಿ ತೊಂದರೆ ಆಗೋದು. ಸೊ ಅಲ ಅರಣ್ಯ ಇಲಾಖೆಯವರು ನಮ್ಗೆ ರಕ್ಷಣೆ ಜಾಸ್ತಿ ಇದು ಮಾಡ್ತಾಯಿಲ್ಲ, ಹೇಳಿದ್ರು ಬರ್ತಾಯಿಲ್ಲ.
ಮಾತಾಡ ಸರ್. ನಾವು ಡೈಲಿ ಮಾಮೂಲಿ ಈಗ ಕರೆಂಟ್ ಕೊಡೋದೇ ಅಪರೂಪ. ಈಗ ನಿನ್ನೆಯಿಂದ ಮಳೆ ಹುಯ್ತಾ ಇರೋದ್ರಿಂದ ಬರೋಕ್ಕಾಗಿಲ್ಲ. ನಾವೇನು ಮಾಡೋದು, ಇವತ್ತು ಬೆಳಗ್ಗೆ ತಡ ನೋಡೋ ಅಂದ್ಬಿಟ್ಟು ಗೆಣಸು ನೋಡ್ಕೊರೋ ಅಂತ ಬಂದು ಬರಬೇಕಾದ್ರೆ ತಂತಿ ಇತ್ತು ಆ ಕಡೆ ತಡ ಬಳಸ್ಕೊ ಬರೋ ಅಂದ್ಬಿಟ್ಟು ಆ ಕಡೆಯಿಂದ ಬರ್ತಾ ಅದು ಸ್ವಲ್ಪ ಏನು ಸೌಂಡ್ ಆಗಂಗೆ ಕೇಳ್ದಾಯ್ತು. ಆಗ ಒಳಗಡೆ ಬಂದ ತಕ್ಷಣ ಒಂದೇ ಸತಿ ತಂತಿ ಬೇಲಿ ಯಾರಿಗೆ ಜಂಪಾರ್ದು ಆ ಕಡೆ ಚೆಲು ಪಕ್ಕದಲ್ಲಿ ಚೆಲುಗುಡು ತೋಟ ಐತೆ, ಅಲ್ಲಿ ಜಂಪಾರ್ದು ಹೋದು. ಆಗ ಅರಣ್ಯದವ್ರು ಫೋನ್ ಮಾಡಿದ್ರು, ಫೋನ್ ಮಾಡ್ದು ಫೋನ್ ಮಾಡಿದ್ರೆ ಅವರು ಬರೋಕ್ಕಾಗ್ದಿಲ್ಲ. ಸುಮಾರು ಹೆಚ್ಚಿಗೆ ಒಂದು ಒಂದೂವರೆ ಗಂಟೆ ಆಗೈತೆ, ಇನ್ನೂ ಫೋನ್ ಮಾಡಿದ್ರು ಬರೋಕ್ಕೆ ಆಗಿಲ್ಲ ಅವರು. ಈ ಥರ ಆದರೆ ಸುಮಾರು ಸತಿ ಎಲ್ಲ ನಡೆದೈತೆ. ಈಗ ನಾವು ಬಡವ ಜೀವಿಗಳು, ನಮ್ಗೆ ಯಾರು ಹೊಣೆ ಆದರು? ನಾಳೆ ಜನ ಹೆಚ್ಚು ಕಮ್ಮಿ ಆದಾಗ ಯಾರು ಹೊಣೆ ಆಗಲ್ಲ. ಆಗ ಈಗ ಅವು ಮೊದಲೇ ಈಗ ಮೊನ್ನೆನೂ ಒಂದು ಟೈಗರ್ ಬ್ಲಾಕಲ್ಲಿ ನಡೀತು, ಅಲ್ಲೂ ಹೋಗಿ ಏನು ಮಾಡೋಕ್ಕಾಗಲ್ಲ. ಅಲ್ಲಿಯವರೆಲ್ಲ ಪ್ರತಿಭಟನೆ ಎಲ್ಲ ನಡೆಸಿ ಎಲ್ಲನೂ ಮಟ್ಟಿದ್ರು. ಮತ್ತು ನಾವು ಫೋನ್ ಮಾಡಿ ಹಿಂಗೆ ಇದು ಮಾಡಿದ್ರೆ ಏನು ಮಾಡೋಕ್ಕಾಗಿಲ್ಲ ಅವರು. ಇದೆಲ್ಲ ಅರಣ್ಯದವ್ರ ಮೇಲೆ ಇರೋದು ಡಿಫ್ರೆನ್ಸು. ಮೊದಲು ಆನೆಗಳು ಬರ್ತಿದ್ದವು, ಹೆಂಗೆ ಆನೆಗಳು ಬರ್ತಿದ್ದವು, ದೊಡ್ಡ ಅವು ಕಾಣ್ತಿತ್ತು, ಓಡೋಕ್ಕೂ ನಮ್ಗೊಂದು ಸ್ವಲ್ಪ ಇದಾಯ್ತು. ಹಂದಿಗಳು ಹಂದಿ ಥರ ಇವು ಹಂದಿ ಬೇಟೆಯಾಡಕ್ಕೆ ಬರ್ತವೆ ಹುಲಿಗಳು. ಇವು ಎಲ್ಲಿರ್ತವೆ ಅಂತ ಗೊತ್ತಾಗಲ್ಲ. ಸೇಮ್ ನಾಯಿನಂಗೆ ಅಪ್ಪರ್ಕೊಂಡಿರ್ತವೆ ಒಳಗಡೆ, ಗೊತ್ತಾಗಲ್ಲ. ಈಗ ನಮ್ಗೆ ಹೆಚ್ಚು ಕಮ್ಮಿ ಆದಾಗ ಯಾರು ಹೊಣೆ ಆದರು? ಅದಕ್ಕೋಸ್ಕರ ಒಂದು ಸ್ವಲ್ಪ ಅರಣ್ಯದ ಇಲಾಖೆಯವ್ರಿಗೊಂದು ಸ್ವಲ್ಪ ಕ್ರಮ ತಗೊಂಡು ಇರೋ ಮುಂಜಾಗ್ರತೆ ಒಂದು ಸ್ವಲ್ಪ ವಹಿಸ್ಬೇಕು ಅಂತ ಕೇಳ್ಕೊತಾ ಇದ್ದೀವಿ.
ಪರಿಹಾರ ಕೊಡ್ತಾರೆ.
ಪರಿಹಾರ ಈಗ ಅವರು ಸ್ವಲ್ಪ ಏನಾರ ಅವರು ನಾಳೆ ದಿನ ಇದಾದಾಗ ಅವ್ರು ಇದು ಮಾಡ್ತಾರೆ ಪರಿಹಾರ. ಈಗ ಬರ್ತಾರೆ ಅಷ್ಟು ಇಷ್ಟು ಅಂದ್ಬಿಟ್ಟು ಏನೋ ಮಾಡ್ಬಿಟ್ಟು ಹೋಗ್ತಾರೆ. ನಾಳೆ ದಿನ ಈಗ ಬಡ ಈಗ ಒಂದು ಐದು ಜನ ಹತ್ತು ಜನ ಇರ್ತೀವಿ, ಅವ್ರಿಗೆಲ್ಲ ನಾವು ಒಬ್ಬರೇ ಹೊಣೆಯಾಗಿರ್ತೀವಿ. ಈಗ ಯಾರು ಹೊಣೆ ಇದ್ರು? ನಾವು ಜಮೀನು ಬರಲೇಬೇಕು ನೈಟ್ ಹೊತ್ತು. ಈಗ ಕರೆಂಟ್ ಕೊಡೋದೇ ಅಪರೂಪ. ಎರಡು ಗಂಟೆ ಮೂರು ಗಂಟೆ ಕೊಡ್ತಾನೆ ಮಧ್ಯಾಹ್ನ ಟೈಮು ಒಂದು ಚೇಂಜ್ ಮಾಡಿರ್ತಾನೆ, ಬಂದು ನಾವು ನೈಟ್ ಹಾಕ್ಲೇಬೇಕು.
ಅವ್ರ ಪರಿಹಾರ ತಗೊಂಡು ನಾವೇನು ಮಾಡೋಕ್ಕಾದ ಈಗ ನಮ್ಗೆ
ಅವ್ರ ಪರಿಹಾರ ತಗೊಂಡು ನಾವು ಏನು ಮಾಡೋಕ್ಕಾಗುತ್ತೆ? ನಾಳೆ ದಿನ ಪರಿಹಾರ ಕೊಡ್ತಾರೆ, ಅಷ್ಟೇ ಇಷ್ಟು ಕೈ ಹಿಡಿಸ್ಬಿಟ್ಟು ಹೋಯ್ತಾರೆ.
ನಮ್ಮನ್ನು.
ಅವ್ರು ಕೊಟ್ಬಿಟ್ಟು ಅವ್ರು ಕೊಟ್ಟು ಪರಿಹಾರ ನಮ್ಗೆ ಇದಾದದ ಅಂಥದ್ರಲ್ಲಿ ಈಗ ಅವ್ರಿಗೆ ಅರಣ್ಯದವ್ರಿಗೆ ಮಾತ್ರ ಕ್ರಮ ತಗೊಂಡು ಇರೋರೆಲ್ಲರೂ ಚೇಂಜ್ ಮಾಡಿದ್ರೆ ಬೇರೆ ಅವರ ಹಾಕಂತ ಇದು ಮಾಡಿಕೊಡಿ. ಇಲ್ಲರ ಬಂದು ಈಗ ನೋಡಿ, ಈಗ ಆಲೇ ಫೋನ್ ಮಾಡಿದ್ರು ಬರೋಕ್ಕಾಗಿಲ್ಲ ಅವರು. ಒಂದೂವರೆ ಗಂಟೆ ಆಗೈತೆ ಫೋನ್ ಮಾಡಿ, ಇನ್ನೂ ಬರೋಕ್ಕಾಗಿಲ್ಲ ಅವ್ರು. ಅಲ್ಲ ಅವರೇ ಇಲ್ಲ ಅವ್ರು, ಒಬ್ರು ಟ್ರೈನಿಂಗ್ ಹೋಯ್ತೀನಿ ಅನ್ನೋದು, ಒಬ್ರು ಇಲ್ಲಿ ಹೋಯ್ತೀನಿ ಅನ್ನೋದು, ಬರೀ ಇದೇ ಆಗೈತೆ. ದಯವಿಟ್ಟು ಸ್ವಲ್ಪ ಇದು ಮಾಡಿ ಇದೊಂದು ಹಾವಳಿಗಳ ತಪ್ಪಿಸ್ಬೇಕು ಅಂತ ಕೇಳ್ಕೊತಾ ಇದ್ದೀನಿ.
ಬರ್ತಾರೆ ಸರ್, ಬಂದರು ಏನಕ್ಕೆ ಪ್ರಯತ್ನ ಬರ್ತಾರೆ, ಮೇಲೆ ತಿಟ್ಟಲ್ಲಿ ನಿಂತ್ಕೋತಾರೆ, ನೋಡ್ತಾರೆ, ಹೋಯ್ತಾರೆ. ಯಾವುದೋ ಕ್ರಮ ಈಗ ತಗೊಂಡು ನಿನ್ನೆ ಸರ್ ಪಕ್ಕದಲ್ಲೇ ಈಗ ಒಂದು ಮೂರು ದಿವಸದಲ್ಲಿ ಹೇಳ್ದ ಡೈರೆಕ್ಟಾಗಿ ನೋಡಿದ್ರು. ಈಗ ಮೂರು ಜನ ಸಿಗಾಕೊಂಡಿದ್ರು. ಯಾರು ಹೊಣೆ ಸರ್? ಇವರೇ ಎದ್ರಕೊಂಡು ನಿಂತ್ಕೊಂಡ್ಮೇಲೆ ಅರ ಅರಣ್ಯ ಅವರೇ. ಈಗ ನಾವು ಬಡಬಜ್ಜಿ ಹೋಗಿ ಮಾಡ್ತಾ ಇರ್ತೀವಿ, ಬಕ್ಕೊಂಡು ಕೆಲಸ ಮಾಡ್ತಾ ಇರ್ತೀವಿ. ಅಧಿಕ ಅಥವಾ ಪರಿಹಾರ ಏನಕ್ಕೆ ಸರ್ ಅದು? ನಾವೇ ಹೋದ್ಮೇಲೆ ಪರಿಹಾರ ಏನಕ್ಕೆ?
ಅಲ್ಲ, ಅವ್ರ ಪರಿಹಾರ ಕಟ್ಕೊಂಡು ನಾವೇನು ಮಾಡಬೇಕು?
ಪರಿಹಾರ ತಗೊಂಡು ಏನು ಮಾಡೋಕ್ಕೆ?
ಪರಿಹಾರ ತಗೊಂಡು ನಾವೇ ಇಲ್ಲ ಆಮೇಲೆ ಪರಿಹಾರ ಕಟ್ಕೊಂಡೇನು?
ಮಕ್ಕಳು ಏನು ಮಾಡ್ತಾರೆ? ಅವರ ಭವಿಷ್ಯ ಏನು? ಚಿಕ್ಕ ಮಕ್ಕಳು ಅವ್ರ ಭವಿಷ್ಯಗಳು ಏನು ಸರ್? ಈಗ ಒಂದೂವರೆ ಗಂಟೆ ಎಷ್ಟು ಸರ್? ನಾವು ಮಾಡಿ ಎಷ್ಟು ಎಷ್ಟಾಯಿತು ಕಳಿಸಿದೀನಿ ಅಂತ ಸುಳ್ಳು ಹೇಳ್ತಾರೆ. ಇವ್ರು ಕಳಿಸೋದಿಲ್ಲ, ಬರೋದಿಲ್ಲ, ಬರೀ ಕದ್ಯ ಆಟ. ಅಲ್ಲಿಗೆ ಫೋನ್ ಮಾಡಿದ್ರೆ ಅಲ್ಲಿ ಹೇಳೋದು, ಇಲ್ಲಿಗೆ ಹೇಳೋದು, ಇವ್ರಿಗೆ ಹೇಳೋದು.
ಅದೇ ಅವ್ರ ಪ್ರಾಣಿಗಳಿಗೆ ಏನಾರ ಒಂದು ಸ್ವಲ್ಪ ಹೆಚ್ಚು ಕಮ್ಮಿ ಆದಾಗ ಮಾತ್ರ ಎಲ್ಲಿದ್ರು ಬಿದ್ದೋಡ್ ಬರ್ತಾರ.
ಇಲ್ಲಿ ನಿಂತಿರ್ತಾರೆ. ಪ್ರಾಣಿಗಳು ಒಂದು ಸ್ವಲ್ಪ ಹೆಚ್ಚು ಕಡಿಮೆ ಆದಾಗ ಓಡ್ ಬರ್ತಾರೆ. ಏನೋ ಅವು ಪ್ರಾಣಿಗಳಾದ್ರೆ ಓಡ್ ಬರ್ತಾರೆ. ಅದೇ ಮನುಷ್ಯರಿಗೆ ಏನೋ ಒಡೆ ಗಂಟೆ ಅವರು. ಈಗ ಮೊನ್ನೆ ದಿವಸ ನನ್ನ ತಮ್ಮ ಬಂದಿದ್ದಾನೆ, ಬಂದು ಇಲ್ಲಿ ನೀರು ಹಾಕೋ ಟೈಮ್ನಲ್ಲಿ ಇಲ್ಲಿ ಆರಿ ಮರ್ಕೋಗಿ ನೇತಕಲ್ದು ಹೋಗಿದ್ರೆ ಅವನು ಹೊಡೆದಾಕ್ಬಿಡೋದು ನಾಲ್ಕೈದು ದಿವಸದಲ್ಲಿ.
ಹೋಗಿ ಮರ ಹತ್ಕೊಂಡಿಲ್ಲ ಅಂದ್ರೆ ಅವತ್ತೇ ಇಲ್ಲ, ಇವತ್ತು ನಾಲ್ಕೈದು ದಿನದಲ್ಲಿ.
ಇವತ್ತು ನೋಡಿ ಸರ್ ಯಾವ ಕೆಲಸ ಮಾಡಿದ್ರೆ ಎಲ್ಲ ಬಿದ್ದಿ ಒದ್ದಾಡಿ ಎಲ್ಲ ಮಾಡಿದ್ರೆ ಇವರು ಕ್ರಮ ತಗೋತಾ ಇಲ್ಲ.
ಅದು ನೈಟು ಅಂದ್ರೆ ಬೆಳಗಿನ ಜಾವ ಆಗಿರೋ ಕೆಲಸ ಇದು ಹನ್ನೊಂದುವರೆಯಲ್ಲಿ.
ಇವ್ರಿಗೇನಂತ ಹೇಳ್ತಾರೆ? ಹೋದಾಗ ಕಣ್ಣುರ್ಸ್ತಾರೆ, ಬರ್ತಾರೆ, ನಿಂತ್ಕೋತಾರೆ, ಬಂದು ನಿಂತ್ಕೋತಾರೆ.
ನೈಟ್ ಆದ್ರೆ ನೈಟ್ ಆದ್ರೆ ಏನೋ ಬಂದಿರುತ್ತೆ ಹೋಗಿರುತ್ತೆ ಅನ್ಬೋದು.
ನಿಂತ್ಕೊಂಡು ಅವ್ರು ಒಳಗೆ ಹೋಗಿ ನೋಡಿ ಇದು ಮಾಡಿ ಇದು ಮಾಡಲ್ಲ. ಮೊನ್ನೆ ದಿವಸ ಬಂದವ್ರೆ, ತೋರ್ ಕರ್ಕೊಂಡು ಹೋಗಿ ತೋರಿಸಿದೀವಿ, ನೋಡಿದ್ದಾರೆ. ಸಾಯಂಕಾಲ ಆಯಿತು, ನಾವು ಆ ಕಡೆ ಹೋದ್ರೆ ಈ ಕಡೆ ಹೋಯ್ತು ಅಂದ್ಬಿಟ್ಟು ಹೋದ್ರು. ಅದೇ ಇವತ್ತು ನೋಡಿದ್ರೆ ಇವತ್ತು ಈ ಥರ ಮಾಡವ್ರೆ. ಯಾರು ಸರ್ ಇವರು ಪರಿಹಾರ ತಗೊಂಡು ಏನು ಮಾಡೋಕ್ಕಾಗುತ್ತೆ? ಯಾರು ಒಬ್ರಿಗೆ ಹೇಳಿದ್ರೆ ಒಬ್ರಿಗೆ ಹೇಳ್ತಾರೆ, ಒಬ್ರಿಗೆ ಈಗ ಎಷ್ಟು ಬೆಳಗ್ಗೆಯಿಂದ ಮಾಡ್ತಾಯಿದ್ದೀವಿ ಫೋನ್ ಕಾಲು, ಒಬ್ರು ಹೇಳ್ತಾರೆ ಸೊ ಎಲ್ಲ ಸುಳ್ಳೆ. ಈಗ ಇನ್ನೂ ಆದರೂ ಕ್ರಮ ತಗೊಳಕ್ಕೆ ಒಬ್ರು ಬಂದಿಲ್ಲ.
ಅರಣ್ಯ ಇಲಾಖೆಯವ್ರು ಬರ್ದೇವ್ರು ಏನು ಮಾಡ್ತೀರಾ?
ಹಂಗ ಬರೆದ್ರೆ ಏನು ಮಾಡೋ ಸರ್? ಕ್ರಮ ಇನ್ನೇನು ಏನು ಮಾಡೋ? ಮೇಲೆ ಅಧಿಕಾರಿಗೆ ಇದು ಮಾಡ್ತೀವಿ ಬಿಡಿ, ಇವ್ರ ಮೇಲೆ ಅವರಲ್ಲ ಸರ್, ಇವ್ರ ಮೇಲಾದ್ರು ಮಾಡ್ತೀವಿ ಬಿಡಿ.
ಮಾಡಿ ಈಗ ಮೊನ್ನೆ ನಡೀತಲ್ಲಂಗ ಪ್ರತಿಭಟನೆ ಮಾಡ್ತೀವಿ, ನಿಲ್ಲಿಸ್ತೀವಿ, ಮಾಡ್ತೀವಿ ಪ್ರತಿಭಟನೆ ಇದ್ದವ್ರು ಅದಕ್ಕೆ ಬೆಂಕಿ ಹಾಕ್ಬಿಡೋದು ಹೋಗಿ ಅಲ್ಲಿರೋರಿಗೆ ಸೇರ್ಕೊಂಡು.
ಅಲ್ಲಿ ಇರೋರ್ಗೆಲ್ಲರೂ ಪ್ರತಿಭಟನೆ ಈಗ ಹೆಚ್ಚು ಕಡಿಮೆ ಆದಾಗ ಏನು ಮಾಡ್ತೀರಾ? ಈಗ ಮೇಲೆ ಇವರು ಅಧಿಕಾರಿ, ಮೇಲೆ ಅಧಿಕಾರಿ ಸರ್, ಇವರು ಕೇಳಲಿಲ್ಲ ಅಂದ್ರೆ ಮೇಲೆ ಅಧಿಕಾರಿಗೆ ನಾವು ಕ್ರಮ ತೆಗೆದುಕೊಳ್ಳೋ ಮತ್ತೆ ಮಟ್ಟಕ್ಕೆ ಮಾಡ್ತೀವಿ ಬಿಡಿ ಸರ್, ಕೊಡ್ತೀವಿ.
ಹ್ಞೂ ಅಲ್ಲಲ್ಲಿ ಇದಾಗಿತ್ತಲ್ಲ ಒಂದು.
ಕಲ್ಲಟ್ಟಿಲಿ ಸರ್, ಕಲ್ಲಟ್ಟಿಲಿ ಹಿಂಗೆ ಮೆಣಸಿನ್ಕಾಯಿ ಕೊಯ್ಯಕ್ಕೆ ಹೋಗಿ ಸರ್, ಒಂದು ಹುಡುಗ ತಿಂದಾಕ್ಬಿಡ್ತು, ಪರಿಹಾರ ಕೊಟ್ಟರು. ಆ ಹುಡುಗ ಬಂತ ಸರ್, ಪರಿಹಾರ ತಗೊಂಡು ಎಷ್ಟು ದಿನ ಆಕೈತೆ? ಆ ಮಗನೇ ಇಲ್ದೋದ್ಮೇಲೆ ಪರಿಹಾರ ತಗೊಂಡು ಏನು ಮಾಡೋಕ ಸರ್? ಆ ಪರಿಹಾರ ತಗೊಂಡು ನಾವೇನು ಮಾಡೋಕ್ಕಾಯ್ತೆ? ಈಗ ಅವ್ರ ಜೀವನ ಏನು? ಈಗ ನನಗೆ ಕೊಟ್ಬಿಟ್ರು ಪರಿಹಾರ, ಅವ್ರು ತಗೊಂಡು ತಿನ್ಬಿಟ್ರ ಅವ್ರ ಭವಿಷ್ಯ ಏನು?
ಎಷ್ಟು ಕೊಡ್ತಾರೆ ಪರಿಹಾರ?
ಪರಿಹಾರ ಎಷ್ಟು ಒಂದು ಏಳು ಲಕ್ಷನ ಎಂಟು ಲಕ್ಷನ ಕೊಡ್ತಾರೆ ಸರ್. ಪರಿಹಾರ ಮುಗ್ದೈತೆ ಸರ್, ಎಂಟು ಏಳು ಲಕ್ಷದಲ್ಲಿ ಪರಿಹಾರ ಮುಗ್ದೋಗುತ್ತಾ? ಅವ್ರ ಪರಿಹಾರ ತಗೊಂಡ್ರೆ ಈಗ ಅವ್ರ ಜೀವನ, ಈಗ ಮಕ್ಕಳು ಚಿಕ್ಕ ಮಕ್ಕಳು, ನಾವಿದ್ರೆ ಇನ್ನೊಂದಲ್ಲ ಇನ್ನೊಂದು ಸಂಪಾದನೆ ಮಾಡುವ ಸರ್.
ನಾವಿದ್ರೆ ಸಂಪಾದನೆ ಮಾಡ್ಬೋದು, ಹುಡುಗ ಸಂಪಾದನೆ ಮಾಡೋನು ಪರಿಹಾರ ತಗೊಂಡು ಏನ್ ಮಾಡಕ್ಕಾಗುತ್ತೆ?
ನಾವೇನು ಅವ್ರ ಅರಣ್ಯದಲ್ಲಿ ಒಡೆದು ಕೊಳ್ಳಿ ಮಾಡಿ ಇದು ಮಾಡಿ ತಗೋತಲ್ವಲ್ಲ ಸರ್. ಬಂದಿರೋ ಫಸಲು ಈಗ ಜಮೀನು ಅದರಲ್ಲೇ ಗೇಯ್ಕ ತಿನ್ಬೇಕು, ಅದರಲ್ಲೇ ಉಣ್ಬೇಕು, ಅದರಲ್ಲೇ ತಿನ್ಬೇಕು, ಅದರಲ್ಲೇ ಸಾಲ ಮಾಡಬೇಕು, ಅದರಲ್ಲೇ ಈಗ ತೀರ್ಸಿ ಹೆಂಗ ಸರ್? ಈಗ ನಾವು ಅಲ್ಲಿ ಜಮೀನಿಗೆ ಬರೋಕ್ಕಾಯ್ತಲ್ಲ. ಈಗ ಹೇಳಿದ್ರೆ ಅವ್ರು ಬಂದು ಅರಣ್ಯದವರು ಒಂದು ಇದು ಮಾಡಿಲ್ಲ. ಈಗ ಎಷ್ಟು ದಿನ ಫೋನ್, ಈಗ ಫೋನ್ ಮಾಡಿದ್ರೆ ಈಗ ಬರ್ತಾಯಿದ್ದೀನಿ, ಕಳ್ಸಿದ್ದೀನಿ, ಬಿಡ್ತೀನಿ. ಈಗ ಮುಕ್ಕಾಲು ಗಂಟೆ ಅಲ್ಲ ಸರ್, ಒಂದು ಮುಕ್ಕಾಲು ಗಂಟೆ ಆಯಿತು, ಈಗ ಎರಡು ಗಂಟೆ ಹತ್ತತ್ರ ಆಗಕ್ಕೆ ಬತ್ತು, ಇನ್ನೂ ಬಂದು ಯಾರೂ ಒಬ್ಬರು ನೋಡಿಲ್ಲ. ಇನ್ನು ಹೊಡೆದಾಕ್ಬಿಟ್ರೆ ಏನು ಜವಾಬ್ದಾರಿ
ಬೆಳಗ್ಗೆ ಎಷ್ಟೊತ್ತಿನಲ್ಲಿ ನೋಡಿದ್ದಿದ್ದು?
ಸರ್?
ಬೆಳಗ್ಗೆ ಹನ್ನೊಂದು.
ಬೆಳಗ್ಗೆ ಹನ್ನೊಂದು ಗಂಟೆಯಲ್ಲಿ, ಹನ್ನೊಂದು ಗಂಟೆಯಿಂದ ಈಗ ಎಷ್ಟು ಒಂದು ಒಂದೂವರೆ ಆಗಕ್ಕೆ ಬಂದಿದೆ ಸರ್. ಇನ್ನೂ ಯಾರೂ ಬಂದಿಲ್ಲ ಸ್ಪಾಟ್ಗೆ. ಎರಡು ಗಂಟೆ ಆಗೋಯ್ತು. ಹೊಡೆದು ಅವ್ರು ಅದೇ ಪ್ರಾಣಿ ಹತ್ತು ನಿಮಿಷಕ್ಕೆ ಏನೋ ಸತ್ತು ಬಿದ್ದದ ಅಂದರೆ ಕಾಲು ಗಂಟೆಲಿ ಬರ್ತಾರೆ. ಯಾವ ಡಿ ಸಿ ಎಫ್ ಮೈಸೂರವರು ಇವರು ಅವರು ಎಲ್ಲ ಬರ್ತಾರೆ. ಅದೇ ಇಲ್ಲಿ ಜಮೀನಲ್ಲಿ ಈ ಥರ ಆಗೈತೆ, ಈ ಥರ ನೋಡಿ ಅಂದರೆ ಹಿಡಿಯೋಕೆ ಎಷ್ಟು ಸರ್, ಹಿಡಿಯೋಕೆ ಎಷ್ಟು ಸತಿ ಬೇಕು ಸರ್ ಇವ್ರಿಗೆ? ನೋಡ್ಕ ಕಣ್ಣಾರ ನೋಡಿ ಹೋಗಿ ಅವರು ಎದ್ರಕೊಂಡು ಅವರೇ ನಿಂತ್ಕೊಂಡ್ಮೇಲೆ ಅರಣ್ಯ ಇನ್ನು ನಾ ನಮ್ಮದೇ ಯಾವ್ದು ಇದು ಸರ್.
ಮೊನ್ನೆನೇ ಹಿಡಿಬೋದಾಗಿತ್ತು ಅವರು ಚೆನ್ನಾಗಿ.
ಹಾಂ,
ಎಲ್ಲ ಸುತ್ತಮುತ್ತ ಫಾರೆಸ್ಟ್ನವ್ರು ಒಳಕ್ಕೆ ನುಗ್ಗೋದೇ ಇಲ್ಲ, ಅವ್ರ ಮುಂದ್ಗಡೆನೆ ಬಂದ್ಬಿಡ್ತು ಎಲ್ರಿಗೂ. ಅವತ್ತು ನಾನೇ ಹೊಂಟೋಗ್ಬೇಕಾಯ್ತು. ಏನು ದೇವ್ರ ಪುಣ್ಯ, ನಾನೊಬ್ಬ ಈ ಹುಡುಗನವ್ರ ತಂದೆ.
ಎಷ್ಟು ಸರ್ ಕ್ರಮ ಎಷ್ಟು ತಗೋಬೋದು ಸರ್?
ಹಿಂಗೆ ಪಕ್ಕ ಪಕ್ಕದಲ್ಲಿ ನಾನು ಜೋಳ ಕಡ್ಡಿ ಕುಯ್ತಿದ್ದು, ಏನಾದ್ರು ಸ್ವಲ್ಪ ಹಿಂಗೆ ಬೊಗ್ಗು ನೋಡಿ ನನ್ನ ಹಾರ್ಬಿಡೋದು.
ನಿಮ್ಮ ಹೆಸರು ನಿಮ್ಮ ಹೆಸರೇನು?
ಚಿಕ್ಕ ನಾಯಕ
ಕುಮಾರ್ ಅಂತ ಸರ್.
ರವಿಕುಮಾರ್ ಅಂತ.
ವಿಜಿ ಅಂತ
ಅವ ಆ ಹುಡುಗನು ಸರ್ ಜಮೀನಲ್ಲಿ ತಂದನೆ
ಈ ಹುಡುಗನ ತಂದೆ ತಂದೆನೇ
ಹ್ಞೂ
ಸಿಗಾಕೊಳ್ಳೋದು. ಕರ್ಕೊಂಡೋಗಿ ಡೈರೆಕ್ಟಾಗಿ ನೋಡೋರು ಸರ್.
ಸಿಕ್ಕಾಕೊಂಡ್ಬಿಡೋನು.
ಹೋಗಿ ಯಾರೂ ಏನು ಸಸ್ಪೆಂಡ್ ಮಾಡಿಲ್ಲ. ಸಾಯಂಕಾಲ ಗಂಟೆ ಇದ್ರು ನಾವು ಆ ಕಡೆ ಹೋದ, ಹಾಂ ಹೋಯ್ತಪ್ಪ ಹುಲಿ, ಹಾಂ ಹೋದ್ರು. ಇವತ್ತು ನೋಡಿದ್ರೆ ಇವತ್ತು ಹೆಂಗೆ ಸರ್ ಜೀವ ಹೆಂಗೆ ಮಡಿಕೊಂಡು ಹೆಂಗೆ ಹೋಗೋಕ್ಕಾಗುತ್ತೆ ಸರ್?
ಆ ಜಮೀನಿಂದ ಬೇರೆ ಕಡೆ ಕಳಿಸಿದ್ರು.
ಅದೇ ಕಾಡ್ಗೆ ಅರಣ್ಯಗೆ ಹೋಗಿ, ಅದೇ ಅವ್ರ ಅರಣ್ಯ ಅರಣ್ಯದಾಗಲಿ ಏನಾರು ಒಂದು ಪ್ರಾಣಿ ಒಂಚೂರು ಹೆಚ್ಚು ಕಡಿಮೆ ಆದರೆ ಇಮಿಡಿಯೇಟಾಗಿ ಬರ್ತಾರೆ. ಅದೇ ಇಮಿಡಿಯೇಟ್ ಎಲ್ಲಿ ಸರ್ ಹನ್ನೊಂದು ಗಂಟೆಲಿ ಮಾಡಿರೋದು ಇನ್ನೂ ಎರಡು ಗಂಟೆ ಆದರೂ ಬಂದಿಲ್ವಲ್ಲ.
ಎ ಸಿ ಎಫ್ ಆಗಲಿ, ಡಿ ಸಿ ಎಫ್ ಆಗಲಿ, ಇನ್ನೊಬ್ರು ಏನು ಚೊಯ್ಯ ಚೊಯ್ಯನ ಬರ್ತಾರೆ. ಈಗ ರೆಸ್ಪಾನ್ಸ್ ಅಂತ ಒಂಚೂರು ಇಲ್ವಲ್ಲ ಅವ್ರಿಗೆ? ಅವ್ರು ಏನಕ್ಕೆ ಅರಿ ಅರಣ್ಯದಲ್ಲಿರೋದು?